ಜೈ ಶ್ರೀರಾಮ್.
ಕೈಯಾಗ ಹೆಂಡಿನ ಹಿಡ್ಕೊಂಡು ನಡ್ದ ನೋಡ್ರಿ ಗಾಯ್ಸ್. ತಂದನ್ ತಂದನ್. ಓ boys. Hey guys, welcome to my YouTube channel guys. ಇವತ್ತು ನಾ ಒಂದಿದೆ ರನ್ನಿಂಗ್ ರನ್ನಿಂಗ್ ಮಾಡ್ಲಕ್ಕ ಒಬ್ಬನೇ. कभी कभी जाना पड़ता भाई, अकेला अकेला. ಸಾಕು ಸಣ್ಣ ಗಿಡ ಅದವ್ರ ಮನೆದವ್ರು ಬಿತ್ತಿಲ್ಲ ಥೋಡೆ. ಬೆಳಕೇರಿಗೆ ಕುತ್ತೆ. ಇದು ಗಿಡ ಗಾಯ್ಸ್. ಇದು ಗಾಯ್ಸ್ ಇಲ್ಲಿ ನಾವು ಮೊನ್ನೊಂದು ವ್ಲಾಗ್ ಮಾಡಿದ ನೋಡ್ರಿ. ಇಲ್ಲಿ ಹಳದವಲ್ಲಿ ಇದು ಕೊಡ್ಡ ಹಚ್ಚಂದು ಕೊಡ್ಡ ಹಚ್ಚದೆ ತಡ ಮತ್ತೆ ಇಲ್ಲಿ ಗಿಡ ಚಾಲು ಬೆಳಿಲಕ್ಕ ಚಾಲು ಆಗ್ಯದ ನೋಡ್ರಿ ಇಲ್ಲಿ. ಹ್ಮ್ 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 ಹ್ಮ್. ಎಂಡಿ ನೋಡ್ರಿ ಗಾಯ್ಸ್, ಹೆಂಗ್ ಹೊಳ್ಳು ಟಕ ಟಕ ಟಕ. ಗಾಯ್ಸ್ ಇದು ಪಾರ ಒಂದ್ ಪಾರಾಗ ಓಡ್ಸನಲ್ಲಿ ಅವ ಬರ್ಲೋದ್ರಿ, ಅವ್ರ ಬಾಬನ್ ಮಗನಿಲ್ಲ ಅಂತೀವ. ಇಲ್ಲಾಂದ್ರೆ ಹೆಂಡಿ ಒರೆಸ್ತೇ ಅಂದನ ಅವನಿಗೆ.
ಯಾವ ಮನೆಗೆ ಈ ಕಡೆ
ಆ ಪಾರ ಅಲ್ಲದ್ ನೋಡ್ರಿ ಗಾಯ್ಸ್, ಪೂರ ಅಲ್ಲಕ್ಕು
ಅಣ್ಣ
ಕಾಣತನ.
ನಿಮ್ಮ ಮನೆಗೆ ಬರ್ತಾನೆ, ಮೊಬೈಲ್ ಮೊಬೈಲ್ ನಾ ಹಿಡ್ಕೊಂಡಂದ್ರ ಅವ ಬರ್ತಾನೆ.
Hi guys.
ಶಾಣು.
ಆ ಮೊಬೈಲ್ ಹಿಡ್ಕೊತಾನತ್ತ.
ಹಾಯ್ ಗಾಯ್ಸ್.
ಅವ ಕೈಯಾಗ ಹೆಂಡಿನ ಹಿಡ್ಕೊಂಡ್ ನಡ್ದ ನೋಡ್ರಿ ಗಾಯ್ಸ್. ಅವ ಪೂರಾಕು ಅವನಿಗೆ ಆಳಕ್ ಹಚ್ಚ ಸಲಿಂದು. ಗಾಯ್ಸ್ ಪಾರ್ ಬಣ್ಣ ಪೂ ಬಣ್ಣ ತರ್ತಾನ ಈ ಸಲ ಹೋಗಿ ಪಕ್ಕ. ಓ ಬಾಯ್ಸ್
ಬಾಳ್ ಮಾಡ್ತಾರಲತ್ತದ ಎಲ್ಲಿಂದ ಗಾಡಿಗಿನ ಕೆತ್ಕೊಂಡ್ ಬರ್ತಾನ actually.
Yeah bro, challenge is incomplete bro.
ಏ ಅಲ್ಲನ ಪೈಪಿನ್ ಬಲ್ಲನ ಆ ಪೈಪಿ ಹಿಡ್ಕೊಂಡ್ actually ಹೇಳ್ಬೇಕಂದ್ರ
Bro, when it's come to ego, when it's come to ego, just
ಬಾಯ್ಸಿಗೋ
ರೀಲ್ಸ್ ನೋಡತ್ತನ್ ರಟ್ಟಾಳ ಇತ್ತು ತಂದಿಲ್ಲ.
ತಂದನ್ ತಂದನ್. ಓ ಬಾಯ್ ಸಾಬ್, ಆರಮಲ್ ದಮ್ಮದ ಗಾಯ್ಸ್ ಅಂದ್ರ ಬಿ ಬಾಯ್ ಸಾಬ್.
ಏಳು ಗಜ್ಜೆ ಹೋಗ್ತಾ ಎಂತ ಮನುಷ್ಯ
ಇದು
ಇದು
ಹಂದಿ ತಲೆ.
ಏಳು ಗಜ್ಜು ಗಾಯ್ಸ್, ಏಳು ಗಜ್ಜು.
ಏ ಏಳು ಹೆಂಗ ಒಂಬತ್ತು ಬಾರ.
ಇಲ್ಲ ಇಪ್ಪತ್ತು ಇಪ್ಪತ್ತು
ಏ ಇಲ್ಲಿಗೆ ಏಸೋ ಖರೆ ಹೇಳ್ರಿ.
ಇಪ್ಪತ್ತೆಂಟು ಬಾರ.
ತಟ್ಟಾರ ಪೂರ.
ಇವ ಆಯ್ತಾನೀಗ, ಇವ ತರ್ತಾನೀಗ.
ಹಾ ಆಯ್ತು ಆಯ್ತು.
ಬಾಯ್ ಸಾಬ್.
ಒಳಗೆ ಹೋಗೇನು.
ಗಾಯ್ಸ್ ನಮ್ಮ ಮನೆ ಗಾಯ್ಸ್.
ನಮ್ಮ ಮುನ್ಗುರಿ ಕೂದಲ್ ನೋಡ್ರಿ ಗಾಯ್ಸ್. ಹಂಗ ಪೂರಾ ಏನಾರ ಮಾಡತ್ರಪ್ಪ ಗಾಡಿಗೆ ಯಾಕ. ಆಯ್ ಗಾಯ್ಸ್, ಇಲ್ಲಿ ನಾಯಿ ನೋಡ್ರಿ ಗಾಯ್ಸ್.
ಗಾಯ್ಸ್ ಅಲ್ಲಿಂದ ಸೀದಾ ಹೊಲ ಬಂದು ಹೊಲ ಬಂದು ನೋಡ್ತೀನಿ, ಮಳೆ ಮಸ್ತ್ ಬಂದದ. ಮಳೆ ನೋಡ ಗಾಯ್ಸ್, ಹಂಗೆ ಸತ್ತು ಬತ್ತು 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 ಬತ್ತಾರ ಮೂಡ್ ಖರಾಬ್ ಕರ್ದೆ ಆಮೇಲೆ ಪೂರ. ತಿಪ್ಪಿ ನೀರು, ಅಲ್ಲಿ ನೀರು, ಗಾಡಿ ಗಿಡಕ್ಕೆ ನೀರು ನೀರು ತೋಬಾ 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 ತೋಬಾ. ನಾ ನಾ ನಾ. ಓ ತೆಳಗಿಂದು ಏನಂತಾರೆ ನೆಲ್ಲಿಕಾಯಿ, ಹುಂಜಿಕಾಯಿ ತಪ್ಪಲು, ಪತ್ರಿ, ಮಾವಿನ ಪಳ್ಯ, ಕಬ್ಬು.
ಓ ವಾಯ್ಸು. Chia Ching's. So guys, ಅದಕ್ಕೊಂಥರ ಖಾತು ಖಾತ್ ಹಾಕೋದೆಲ್ಲ ಮುಗೀತು. ಮನೆಗೆ ನಡ್ತಿದ್ದಕ್ಕೆ ಹಂಗೆ ಟುಮ್ಕೊ ಟುಮ್ಕೊ ಟುಮ್ಕೊ. ಇಲ್ಲ ಇಲ್ಲ ಇಲ್ಲ.